ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಶೇಂಗಾ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಂತಂದರೆ ಈ ಶೇಂಗಾ ತಿನ್ನೋದ್ರಿಂದ ನಮಗೆ ಏನೇನು ಬೆನಿಫಿಟ್ಸ್ಗಳಿವೆ ಅಂತ ನೋಡೋಣ. ಈ ಶೇಂಗಾಕ್ಕೆ ಏನಂತಾರತ್ತಂದರೆ ನೆಲಗಡಲೆ ಕೂಡ ಅಂತಾರೆ, ಕಡಲೆ ಬೀಜ ಅಂತಾರೆ, ಪೀನಟ್ಸ್ ಕೂಡ ಅಂತಾರೆ. ಈ ಶೇಂಗಾದಲ್ಲಿ ಏನಂತಂದರೆ ಮೊದಲಿಗೆ ಹೇಳಬೇಕಂದ್ರೆ ಇದು ಆರೋಗ್ಯಕರ ಸ್ನ್ಯಾಕ್ಸ್ ಆಗಿದೆ. ಇದರಲ್ಲಿ ಪ್ರೋಟೀನ್ ಅಂತೂ ಬಹಳಷ್ಟು ಇದೆ, ಮತ್ತು ಮ್ಯಾಗ್ನೀಸಿಯಮ್ ಇದೆ, ವಿಟಮಿನ್ ಇ ಕೂಡ ಇದೆ ಅಂತೆ. ಶೇಂಗಾನ ನೆನೆಸಿ ತಿನ್ನೋದ್ರಿಂದ ಏನಂತಂದರೆ ಬಹಳಷ್ಟು ಲಾಭಗಳಿದೆಯಂತೆ. ಇದಕ್ಕೆ ಏನಂತಂದರೆ ಬಡವರ ಬಾದಾಮ ಕೂಡ ಅಂತಾರೆ. ಬಾದಾಮಿನಲ್ಲಿರುವಂಥ ಎಲ್ಲ ಪ್ರೋಟೀನ್ ಕೂಡ ಈ ಶೇಂಗಾದಲ್ಲಿ ಇವೆ. ಈ ಕಡಲೆ ಬೀಜದಿಂದ ಏನಂತಂದರೆ ನ್ಯೂಟ್ರಿಯೆಂಟ್ ಸಿಗ್ತದಂತೆ. ಅದೇ ರೀತಿಯಾಗಿ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಾಗ್ತದೆ. ಮತ್ತು ಚಳಿಗಾಲ ಮಳೆಗಾಲದಲ್ಲಿ ಇದನ್ನು ಹಸಿ ಶೇಂಗಾನ ಕುದಿಸಿ ತಿನ್ನೋದ್ರಿಂದ ಡಯಾಬಿಟಿಸ್ ಕೂಡ ಕಡಿಮೆ ಆಗುತ್ತದೆ. ಶೇಂಗಾನ ಯಾವ ರೀತಿಯಾಗಿ ಇದರ ಪ್ಲ್ಯಾಂಟ್ಸ್ ಇರ್ತಾವೆ ನೋಡಿ, ಈ ರೀತಿಯಾಗಿ ಎಲ್ಲ ಪ್ಲ್ಯಾಂಟ್ಗಳಿರ್ತವೆ. ಇದೇನಂತಂದರೆ ಇದರ ಕಾಯಿಗಳು ಏನಂತಂದರೆ ಭೂಮಿಯಲ್ಲಿಯೇ ಇಳಿತಿರ್ತವೆ, ಮೇಲೆ ಆಗೋದಿಲ್ಲ. ಈ ರೀತಿಯಾಗಿ ಇವಾಗ ವಿಡಿಯೋದಲ್ಲಿ ಕಾಣ್ತಾ ಇದೆಯಲ್ಲ, ಈ ರೀತಿಯಾಗಿ ಈ ಕಾಯಿಗಳು ಆಗ್ತವೆ. ಮತ್ತು ಇದರಲ್ಲಿ ಕಾರ್ಬೋಹೈಡ್ರೇಟ್ ಪ್ರಮಾಣ ಕಡಿಮೆ ಇದೆ ಅಂತೆ. ಏನಂತಂದರೆ ಈಗ ನಾವು ರೈಸ್ ಎಲ್ಲ ತಿಂತೀವಲ್ಲ, ಅದರಲ್ಲಿ ಏನಂತಂದರೆ ಕಾರ್ಬೋಹೈಡ್ರೇಟ್ ಜಾಸ್ತಿ ಇದೆ. ಅನ್ನ ತಿನ್ನೋದ್ರಿಂದ ದಪ್ಪ ಆಗ್ತಾರೆ. ಇದರಲ್ಲಿ ಕಾರ್ಬೋಹೈಡ್ರೇಟ್ ಕಡಿಮೆ ಇರೋದ್ರಿಂದ ಏನಾಗುತ್ತಂದರೆ ನಮ್ಮ ದೇಹದ ತೂಕ ಕೂಡ ಇಳೀತದೆ. ಮತ್ತು ಈಗ ವೆಜಿಟೇರಿಯನ್ ಇರ್ತಾರೆ, ಅಂದರೆ ಸಸ್ಯಾಹಾರಿಗಳಿರ್ತಾರೆ, ಅವರು ಏನು ಚಿಕನ್ ಎಲ್ಲ ತಿನ್ನಲ್ಲ. ಯಾಕಂದರೆ ಚಿಕನ್ದಲ್ಲಿ ಏನಂತಂದರೆ ಪ್ರೋಟೀನ್ ಇರ್ತದೆ. ಆದರೆ 100 ಗ್ರಾಮ್ ಚಿಕನ್ದಲ್ಲಿ 16% ಮಾತ್ರ ಏನಂತಂದರೆ ಪ್ರೋಟೀನ್ ಇರ್ತದಂತೆ. ಅದೇ ರೀತಿಯಾಗಿ 100 ಗ್ರಾಮ್ ಆಗೋಷ್ಟು ಶೇಂಗಾದಲ್ಲಿ 26% ಏನಂತಂದರೆ ಪ್ರೋಟೀನ್ ಇರ್ತದಂತೆ. ಅಂದರೆ ಪ್ರೋಟೀನ್ ಬಹಳಷ್ಟು ಹೇರಳವಾಗಿದೆ ಈ ಶೇಂಗಾದಲ್ಲಿ. ಪ್ರೋಟೀನ್ ಮೇನ್ ಎದಕ್ಕೆ ಬೇಕಂತಂದರೆ ನಮ್ಮ ಬಾಡಿ ಬಿಲ್ಡ್ ಮಾಡಲಿಕ್ಕೆ. ಅಂದರೆ ನಮಗೆ ಪ್ರತಿಯೊಂದು ಏನಂತಂದರೆ ಎಲುಬುಗಳಿಗೆ ಮತ್ತು ಮೂಳೆಗಳಿಗೆ ಏನಂತಂದರೆ ಎನರ್ಜಿಯನ್ನು ಕೊಡ್ತದೆ. ಇದರಲ್ಲಿ ಗುಡ್ ಫ್ಯಾಟ್ ಇದೆ ಅಂತೆ. ಒಳ್ಳೆ ಏನಂತಂದರೆ ಫ್ಯಾಟ್, ಒಳ್ಳೆ ಫ್ಯಾಟ್ ಕೂಡ ನಮ್ಮ ದೇಹಕ್ಕೆ ಏನಂತಂದರೆ ಬೆಸ್ಟು. BP ಕೂಡ ಕರೆಕ್ಟ್ ಮಾಡುತ್ತೆ, ಅಂದರೆ ನಮ್ಮ ರಕ್ತ ಸಂಚಾರವನ್ನು ಕೂಡ ಸರಳವಾಗಿಸುತ್ತದೆ, ಸುಲಭವಾಗಿಸುತ್ತದೆ. ಇದರಲ್ಲಿ ನೈಟ್ರಿಕ್ ಆಕ್ಸೈಡ್ ಇರೋದ್ರಿಂದ ಇದು ಏನು ಮಾಡ್ತದೆ ಅಂದರೆ ರಕ್ತನಾಳಗಳನ್ನ ಉಜ್ಜಿ ರಕ್ತ ಸಂಚಾರವನ್ನು ಏನಂತಂದರೆ ಸುಲಭಗೊಳಿಸುತ್ತದೆ. ಇದರಿಂದ ಹೃದಯ ರೋಗ ಬರುವುದಿಲ್ಲ. ಮತ್ತು ಇದರಲ್ಲಿ ಕ್ಯಾಲ್ಸಿಯಂ ಇದೆ. ಏನಂತಂದರೆ ಬಾದಾಮನ್ನ ನೆನೆಸಿ ತಿಂದರೆ ಒಳ್ಳೆಯದಂತ ಎಲ್ಲರಿಗೂ ಗೊತ್ತಿದೆ. ಆದರೆ ಶೇಂಗಾನು ನೆನೆಸಿ ತಿಂದರೆ ಎಷ್ಟು ಆರೋಗ್ಯಕರ ಅನ್ನೋದು ಗೊತ್ತಿಲ್ಲ. ಅದೇ ಏನಂತಂದರೆ ಜೀರ್ಣಕ್ರಿಯೆಯನ್ನು ಕೂಡ ಸರಿ ಮಾಡ್ತದೆ, ಮತ್ತು ಬೆನ್ನು ನೋವಿದ್ದವರಿಗೆ ಅದು ಕಡಿಮೆ ಆಗುತ್ತದೆ.
ಶೇಂಗಾನ ಬೆಲ್ಲ ಜೊತೆಗೆ ತಿಂದ್ರೂ ತುಂಬ ಚೆನ್ನಾಗಿರ್ತದೆ. ಯಾಕೆಂದರೆ ಬೆಲ್ಲದಲ್ಲಿ ಕೂಡ ಕ್ಯಾಲ್ಸಿಯಂ ಇರೋದ್ರಿಂದ ನಮ್ಮ ಬೆನ್ನು ಮೂಳೆ ಆಗಲಿ, ಅದೇ ರೀತಿಯಾಗಿ ಎಲುಬುಗಳು, ಸ್ನಾಯುಗಳು ಎಲ್ಲ ಗಟ್ಟಿಯಾಗ್ತವೆ. ಇದರಲ್ಲಿ ಕಬ್ಬಿನ ಅಂಶ ಕೂಡ ಇದೆ. ಅದಕ್ಕೆ ಫ್ರೆಂಡ್ಸ್, ಡೈಲಿ ನೀವು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿ, ಒಳ್ಳೆ ಪ್ರೋಟೀನನ್ನು ಪಡ್ಕೊಳ್ಳಿ. ನೋಡಿ, ಏನಂತಂದರೆ ಒಳ್ಳೆ ಫ್ಯಾಟು, ಒಳ್ಳೆ ಪ್ರೋಟೀನ್ ಅಂಶ ಮತ್ತು ಒಳ್ಳೆ ಫೈಬರ್ ಇರೋದ್ರಿಂದ ಇದು ಚರ್ಮ, ಕೂದಲು, ಕಣ್ಣಿಗೆ ಆರೋಗ್ಯ, ಚರ್ಮಕ್ಕೆ ಒಳ್ಳೆ ತೇವಾಂಶನ ಕೊಡುತ್ತದೆ. ಅದೇ ರೀತಿಯಾಗಿ ಎಣ್ಣೆ ಅಂಶ ಬೇಕಂದರೆ ಈ ಕಡಲೆ ಬೀಜದಿಂದ ಸಿಗುತ್ತದೆ. ಇದು ಏನಂತಂದರೆ one of the best option ಅಂತ ನಾವು ಹೇಳ್ಬೋದು ಪ್ರೋಟೀನನ್ನು ಪಡ್ಕೊಳ್ಳಿಕ್ಕೆ, ನಾವು ಹೆಲ್ದಿಯಾಗಿರಲಿಕ್ಕೆ. ಓಕೆ ಫ್ರೆಂಡ್ಸ್, ಏನಂತಂದರೆ ನೀವು ದಿನನಿತ್ಯ ಈ ಕಡಲೆ ಬೀಜ, ಶೇಂಗಾನ ತಿನ್ನಿ. ಓಕೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಆಗಿ. Thank you for watching.